Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಒಂದು ಕಡೆ ಕರೆಂಟ್ ಬಿಲ್ ಹೆಚ್ಚಳ, ಮತ್ತೊಂದು ಕಡೆ ವಿದ್ಯುತ್ ಕಣ್ಣಾಮುಚ್ಚಾಲೆ, ಮತ್ತು ಇನ್ನೂ ಒಂದು ಕಡೆ ಮಳೆ ಅಭಾವದಿಂದ ನದಿಗಳು ಬತ್ತಿ ಹೋಗಿವೆ. ಕರ್ನಾಟಕದ ಎಲ್ಲ ದಿಕ್ಕುಗಳ ರೈತರ ಬೆಳೆ ನೀರಿಲ್ಲದೆ ಒಣಗುತ್ತಿವೆ. ಸಾಲ ಮಾಡಿದ್ದ ಬ್ಯಾಂಕ್ಗಳು ಕಂತು ಕಟ್ಟಲು ಆಗ್ರಹಿಸ್ತಾ ಇವೆ. ಸೂಕ್ತ ಬೆಳೆಯಾಗದೆ, ಸರಿಯಾಗಿ ಮಳೆ ಇಲ್ಲದೆ, ಸಾಲ ತೀರಿಸಲಾಗದೆ ಮನೆ, ಮಕ್ಕಳು, ವಿದ್ಯಾಭ್ಯಾಸ ಹೀಗೆ ಒಂದಲ್ಲ ಹತ್ತಾರು ಸಮಸ್ಯೆಗಳಿಂದ ರೈತ ಮತ್ತು ಜನಸಾಮಾನ್ಯ ಬೀದಿಗೆ ಬೀಳ್ತಾ ಇದ್ದಾನೆ. ರೈತನ ಬೆನ್ನಿಗೆ ನಿಲ್ಲಬೇಕಿದ್ದ ಸರ್ಕಾರ ಸಮರ್ಪಕ ವಿದ್ಯುತ್ ನೀಡದೆ ಸಮಸ್ಯೆಗೆ ದೂಡ್ತಿದೆ. ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ಪರೀಕ್ಷಾ ಸಮಯ. ಈ ವೇಳೆ ಕರೆಂಟ್ ಕಣ್ಣಾಮುಚ್ಚಾಲೆಯಿಂದ ವಿದ್ಯಾರ್ಥಿಗಳು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೇಲಿನ ಎಲ್ಲ ಸಮಸ್ಯೆ ನಿವಾರಣೆಗೆ ರಾಜ್ಯದ ಎಲ್ಲ ರೈತ ಸಂಘಗಳು ಒಗ್ಗಟ್ಟಾಗಿ ಹೋರಾಟಕ್ಕೆ ಮುಂದಾಗಿವೆ. ಇದೇ ತಿಂಗಳು ಅಂದರೆ 24/2/2025ರಂದು 10,000 ರೈತರು ಹುಬ್ಬಳ್ಳಿಯ Escom ಇಲಾಖೆಯ ಬಳಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಿದ್ದಾರೆ. ಈ ಬಗ್ಗೆ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿಯ ಸದಸ್ಯರು ಏನಂತಾರೆ, ಬನ್ನಿ ಕೇಳೋಣ.
ಏನಿವತ್ತು ರಾಜ್ಯದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಡ್ಜೆಟ್ ಮೀಟಿಂಗ್ ಮಾಡಿದ್ರು. ಬಡ್ಜೆಟ್ ಮೀಟಿಂಗ್ ಮಾಡೋದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯನೋ ಅಥವಾ ಮಂತ್ರಿಗಳ ನಿರ್ಲಕ್ಷ್ಯನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮಂಥ ಬೆಳೆ ಬೆಳೀತಕ್ಕಂಥ, ಬೆಳೆಯಲ್ಲಿ ನಿಪುಣರಾಗಿರ್ತಕ್ಕಂಥ ರೈತರನ್ನ ಬಿಟ್ಟು ಯಾರು ನೇಗಿಲು ಕಟ್ಟಕ್ಕೆ ಬರ್ತಾ ಇರೋ ಅಂಥ ಮುಖಂಡರನ್ನ ಕರ್ಕೊಂಡೋಗಿ ವಿಧಾನಸೌಧದಲ್ಲಿ ಬಡ್ಜೆಟ್ ಮೀಟಿಂಗ್ ಮಾಡಿದ್ದಾರೆ. ಅವ್ರಿಗೆ ನೇಗಿಲು ಹೊಡೆಯೋಕ್ಕೆ ಬರಲ್ಲ, ಕೂರಿಗೆ ಹೊಡೆಯೋಕ್ಕೆ ಬರಲ್ಲ, ರಾಗಿ ಒಂದು ಎಕರೆಗೆ ಎಷ್ಟು ಬಿತ್ತಬೇಕು ಅಂತ ಹೇಳಕ್ಕೆ ಬರಲ್ಲ. ಆ ಒಂದು ಸುದ್ದಿ ಅಂತ ಇರ್ತಕ್ಕಂಥವ್ರು ಬಂದಿದ್ದಾರೆ. ನಿಜವಾದ ರೈತ ಯಾರು ಇರ್ತಾನೆ, ಒಂದು ಎಕರೆ ಜಮೀನು ಇರಲಿ, ಅವನು ನಿಜವಾದ ರೈತ. ಅವನು ಹೊಲ ಉಳೋದೇನು, ಕಳೆ ಕೀಳೋದೇನು, ಅವನ ಪರಿಸ್ಥಿತಿ ಹೆಂಗಿದೆ ಅಂತ ಒಂದು ಯೋಚನೆ ಮಾಡಬೇಕು. ಇದೊಂದು ತಪ್ಪು ಮಾಡಿದ್ದಾರೆ ಸರ್ಕಾರ. ಮತ್ತು ಏನಂದರೆ, ಇವಾಗ ಬರುವ 24ನೇ ತಾರೀಕು ಹುಬ್ಳಿ ಚಲೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನಕ್ಕೆ ಹುಬ್ಳಿ ಚಲೋ ಕಾರ್ಯಕ್ರಮ ಅಂದರೆ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ, ರಾಯಬಾಗ, ಕಾಗವಾಡ, ಕಾರವಾರ ಆ ಸುತ್ತಮುತ್ತ ಇದು ಹಳ್ಳಿಗಳಲ್ಲಿ, ಇದು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಸರಿಯಾಗಿ ವಿದ್ಯುತ್ ಶಕ್ತಿ ಪೂರೈಕೆ ಆಗ್ತಾ ಇಲ್ಲ. ಮತ್ತೆ ಏನಾಗಿದೆ ಅಂದರೆ, ಅಲ್ಲಿ ಪೂರೈಕೆ ಆಗ್ತಾ ಇರೋ ವಿದ್ಯುತ್ತು ರಾತ್ರಿ ವೇಳೆ ಕೊಡ್ತಾ ಇಲ್ಲ. ಈ ಹೊಲಗಳಲ್ಲಿ ಕಟ್ಕೊಂಡು, ಹೊಲಗಳಲ್ಲಿ ಇರ್ತಕ್ಕಂಥ ಮನೆಗಳು ಕಟ್ಕೊಂಡಿರೋ ಜನಗಳಿಗೆ ತುಂಬ ತೊಂದರೆ ಆಗಿದೆ. ಆದ್ದರಿಂದ ಬರುವ 24ನೇ ತಾರೀಕು ಸೋಮವಾರ ದಿನ ಬೆಸ್ಕಾಂ ಮತ್ತು ಹುಬ್ಳಿ Escom ಕಚೇರಿ ಮುಂದೆ ಸುಮಾರು 10,000ರಿಂದ 20,000 ಜನ ನಾವು ರೈತರು ಅಲ್ಲಿ ಹೋಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಇದ್ದೀವಿ.
ದಿನಾಂಕ 24ನೇ ತಾರೀಕು, ಇದೇ ತಿಂಗಳು 24ನೇ ತಾರೀಕು, ಸೊ ನಾವು ರೈತ ಸಂಘಗಳ ಏಕೀಕರಣ ಅಂತಕ್ಕಂಥ ಒಂದು ಏಕೀಕರಣದಲ್ಲಿ ಏನಂದರೆ ಚದುರು ಹೋಗಿದ್ದಂಥ ಎಲ್ಲ ರೈತ ಸಂಘಟನೆಗಳನ್ನ ಒಂದುಗೂಡಿಸಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು ಒಂದೇ ವೇದಿಕೆಯಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶನ ಇಟ್ಕೊಂಡು ಈಗಾಗಲೇ ನಮ್ಮ ಪಚ್ಚ ನಂಜುಂಡಸ್ವಾಮಿಯವರು ಇರ್ಬೋದು, ಚುನ್ನಪ್ಪ ಪೂಜಾರಿ ಇರ್ಬೋದು, ನಾರಾಯಣ ರೆಡ್ಡಿ ಅಣ್ಣ ಇರ್ಬೋದು, ನಾವಿರ್ಬೋದು, ಹೀಗೆ ಸಾಕಷ್ಟು ಜನ ಇವತ್ತಿನ ದಿನ ರೈತ ಸಂಘಗಳನ್ನು ಕಟ್ಕೊಂಡಿದ್ದಂಥವ್ರು ಒಕ್ಕೂಟದ ವ್ಯವಸ್ಥೆಯಲ್ಲಿ ಹೋರಾಟಗಳನ್ನು ಏಕೀಕರಣ ಅಂದರೆ ಎಲ್ಲರೂ ಒಟ್ಟಾಗಿ ಎದುರಿಸೋಣ ಅಂತಕ್ಕಂಥ ಒಂದು ಉದ್ದೇಶದಲ್ಲಿ ನಾವು ಇದೇ ತಿಂಗಳು 24ನೇ ತಾರೀಕು ಹುಬ್ಬಳ್ಳಿಯ ಒಂದು Escom ಕಚೇರಿ ಮುಂದೆ ಬೆಸ್ಕಾಮ್ಗೆ ಸಂಬಂಧಪಟ್ಟಂತೆ ಒಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಸುಮಾರು ಒಂದು 10,000 ಜನ ರೈತರು ಇವತ್ತಿನ ದಿನ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ನಾವು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ತಾವೂ ಸಮೇತ ಕೈ ಜೋಡಿಸಿ ಹೋರಾಟವನ್ನು ಯಶಸ್ವಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ,
ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೆ ಊಟ ಹೇಗೆ ಮುಖ್ಯ ಇದೆಯೋ, ರೈತರ ಮುಖಾಂತರನೇ ನಾವು ತಿನ್ನೋಂಥದ್ದು ಊಟ, ಅಷ್ಟೇ ವಿದ್ಯುತ್ ಕೂಡ ತುಂಬ ಮುಖ್ಯ ಇದೆ ರೈತರಿಗೆ. ಸೊ ಆ ವಿದ್ಯುತ್ ಕೊಟ್ಟರೆ ಪ್ರತಿಯೊಬ್ಬರಿಗೂ ಊಟ ಸಿಗೋವಂಥದ್ದು ಸಾಧ್ಯತೆ. ಈ ವಿದ್ಯುತ್ತೇ ಕೊಡದಿರ ರೈತರ ಮೇಲೆ ಒಂದು ಸರ್ಕಾರ ವಿರುದ್ಧವಾಗಿ ನಡ್ಕೊತಾ ಇದ್ದರೆ ತುಂಬಾ ಕಷ್ಟ ಇದು. ಅದಕ್ಕೋಸ್ಕರಾಗಿ ನಾವೆಲ್ಲ ರೈತರ ಸಂಘಟನೆಗಳು ಒಕ್ಕೂಡ್ಕೊಂಡು 24ನೇ ತಾರೀಕು ಹುಬ್ಬಳ್ಳಿನಲ್ಲಿ ಹೋರಾಟ ಮಾಡ್ತಾಯಿದ್ದೀರಿ. ಸೊ ಎಲ್ಲರೂ ದಯಮಾಡಿ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರೋದ್ರಿಂದ ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೂ ಇದು ತಲುಪಬೇಕು.
ಏನಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ತರಕಾರಿ ಮತ್ತು ಹಾಲಿಗೆ ಪ್ರಸಿದ್ಧಿಯಾಗಿದೆ. ಇವಾಗ ಹಾಲಿನ ಒಂದು ಇದು 8,500 ಕೋಟಿ ರೈತರ ಪ್ರೋತ್ಸಾಹ ಧನವನ್ನು ಹಂಗೆ ಇದು ಮಾಡಿದ್ದಾರೆ. ಅದನ್ನು ಕೂಡಲೇ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವರು ಬಿಡುಗಡೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡುತ್ತೇವೆ. ಅದೇ ರೀತಿಯಾಗಿ KC valley ನೀರನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಣ ಮಾಡಿ ನಮಗೆ ಬಿಡಬೇಕು, ಕೆರೆಗಳಿಗೆ ತುಂಬಿಸಬೇಕು. ಇವಾಗ ಅದರಲ್ಲಿ ಎರಡನೇ ಹಂತದಲ್ಲಿ ತುಂಬಿಸ್ತಾ ಇದ್ದಾರೆ. ನೀರಿನ ಭೂಮಿಯಲ್ಲಿ ಯುರೇನಿಯಮ್ಮು, ನ್ಯೂಟ್ರಿಷನ್ನು ಮತ್ತು ಫ್ಲೋರೈಡ್ ಎಲ್ಲ ಇದ್ದು ಬೆಲೆಗಳಿಗೆ ಬೆಲೆ ಇಡ್ತಾ ಇದ್ದಾರೆ. ಆ ಬೆಲೆಯಿಂದ ಮಾರಕವಾದ ರೋಗಗಳು ಉದ್ಭವ ಆಗ್ತಾ ಇದೆ. ಇದನ್ನು ತಡೆಗಟ್ಟೋಕ್ಕೆ ಮೂರನೇ ಹಂತದಲ್ಲಿ ಶುದ್ಧೀಕರಣ ನೀರನ್ನು ಬಿಡಬೇಕು.
ಬೇಸಿಗೆ ಪ್ರಾರಂಭ ಆಗಿ ಇನ್ನೂ ಒಂದು ವಾರ ಆಗಿಲ್ಲ, ಆಗಲೇ ಸುಡು ಬಿಸಿಲು ಬೆಂಗಳೂರನ್ನ, ರಾಜ್ಯವನ್ನ ಸುಡ್ತಾ ಇದೆ. ಈ ಟೈಮಲ್ಲೇ SLC ಇರ್ಬೋದು, PUC, ಬೇರೆ ಬೇರೆ ತರಗತಿಗಳಿಗೆ ಪರೀಕ್ಷಾ ಸಮಯ. ಈ ಸಮಯದಲ್ಲಿ ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ರೈತರು ಬೆಳೆದಂತಹ ಬೆಳೆಗೆ ನೀರಿಲ್ಲದೆ ಒಣಗ್ತಾ ಇದ್ರೆ, ವಿದ್ಯುತ್ ಇಲ್ಲದೆ ಮಕ್ಕಳು ಸಹ ಓದದೆ ಸೊರಗ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಸರ್ಕಾರದ ವಿರುದ್ಧ ಇದೇ ತಿಂಗಳ 24ಕ್ಕೆ ರೈತರ ಏಕೀಕರಣ ಸಮಿತಿ ವತಿಯಿಂದ ಹುಬ್ಬಳ್ಳಿಯಲ್ಲಿ ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಈ ಧರಣಿ ಯಶಸ್ಸಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.